Audio Jungle.
Bakrid ಹಬ್ಬದ ನಿಮಿತ್ಯ ಶಾಂತಿ ಸಭೆ. ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ಸಾರ್ವಜನಿಕರ ಹಾಗೂ ಹಿಂದೂ ಮುಸ್ಲಿಂ ಬಾಂಧವರ ಶಾಂತಿ ಸಭೆ ಜರುಗಿತು. ಈ ವೇಳೆ ಪೂರ್ಣಜಿ ಕರಾಟೆ ಮುಕ್ಕರ್ ಅಹಮದ್ ಗದಗ್, ನಜೀರ್ ಅಹಮದ್ ಗದಗ್, ಮಂಜುನಾಥ್ ಹೊಗೆಸೊಪ್ಪಿನ, ಗಂಗಾಧರ ಮೆಣಸಿನಕಾಯಿ ಬಕ್ರೀದ್ ಹಬ್ಬದ ವಿಶೇಷತೆ ಕುರಿತು ಮಾತನಾಡಿದರು. ಕ್ರೈಂ ಪಿಎಸ್ಐ ಚೆನ್ನಬಸವ ಬಬಲಿ ಮಾತನಾಡಿ, ಪೊಲೀಸ್ ಇಲಾಖೆಯ ನಿರ್ದೇಶನದಂತೆ ಮುಸ್ಲಿಂ ಬಾಂಧವರೆಲ್ಲ ಶಾಂತಿ ಸೌಹಾರ್ದತೆಯಿಂದ ಬಕ್ರೀದ್ ಹಬ್ಬವನ್ನು ಆಚರಿಸಬೇಕು. ಸುಪ್ರೀಂ ಕೋರ್ಟ್ ಆದೇಶದಂತೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಹತ್ತು ಡೆಸಿಬಲ್ ಶಬ್ದದಿಂದ ಮಾತ್ರ ಧ್ವನಿವರ್ಧಕಗಳನ್ನು ಮಂದಿರ ಮಸೀದಿಗಳಲ್ಲಿ ಬಳಸಬೇಕು. ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳಾಗದಂತೆ ಮುಂಜಾಗ್ರತಾ ಕ್ರಮವಾಗಿ ಕಾನೂನು ವ್ಯವಸ್ಥೆ ಕಾಪಾಡಿಕೊಳ್ಳಬೇಕೆಂದು ಹೇಳಿದರು. ಪಿಎಸ್ಐ ಈರಪ್ಪ ರಿತ್ತಿ ಮಾತನಾಡಿ, ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಇಲಾಖೆ ಸದಾ ಸಿದ್ಧವಾಗಿದ್ದು, ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗದಂತೆ ಶಾಂತಿ ಸೌಹಾರ್ದತೆಯಿಂದ ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡಬೇಕು. ಕಾನೂನು ಉಲ್ಲಂಘನೆ ಮಾಡಿದವರ ವಿರುದ್ಧ ಪೊಲೀಸ್ ಇಲಾಖೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸುಲೇಮಾನ್ ಸಾಬ್ ಕಣಕೆ, ಶಾ ಇಸ್ಮಾಯಿಲ್ ಆಡೂರ್, ಮೋಹನ್ ನಂದೆಣ್ಣವರ, ನೂರಾಹಮದ್ ಸಿದ್ದಿ, ದಾದಾಪೀರ್ ತಂಬಾಕ್, ಅನಿಲ್ ಮುಳಗುಂದ, ಈರಣ್ಣ ಪೂಜಾರ್, ಮಾರುತಿ ಲಮಾಣಿ ಸೇರಿದಂತೆ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಹಿಂದೂ ಮುಸ್ಲಿಂ ಬಾಂಧವರು ಇದ್ದರು.
ಗಳಲ್ಲಿ ಕೂಡ ನಾವು ಎಲ್ಲ ಈ ಪಟ್ರಿ ವ್ಯಾಪಾರ ಆಗಲಿ, ಯಾವುದೇ ಪೊಲೀಸಿಂಗ್ ಮಾಡೋದಿರಲಿ, ತಾವೆಲ್ಲರೂ ಕೂಡ ಆ, ಸಹಕಾರವನ್ನು ನೀಡ್ತಾರೆ ಅಂತ ಹೇಳ್ತಾ, ನಮಗೆ ಸ್ವಲ್ಪ ಈ ಕ್ಯಾಮ್ರಾಗಳನ್ನ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡುವಂಥ ವ್ಯವಸ್ಥೆಗಳು ಯಾವ ಮಸೀದಿ ಆಗಲಿ ಇಲ್ಲ ದೇವಸ್ಥಾನಗಳಾಗಲಿ, ಎಲ್ಲೆಲ್ಲಿ ಮೇನ್ ಮೇನ್ ಜಂಕ್ಷನ್ಗಳು ಅದಾವ ಅಲ್ಲಿ ಇನ್ನೊಂದು ಸ್ವಲ್ಪ ಕ್ಯಾಮ್ರಾಗಳನ್ನ ಹೆಚ್ಚಿಗೆ ಒಂದು ಸ್ವಲ್ಪ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ.
Somanna Ettinahalli, Puligere news T V channel, Gadag.
ಮತ್ತು ಯಾರು ಆ, ಮನಿ ರೆಸಿಡೆನ್ಷಿಯಲ್ ಏರಿಯಾದಾಗದು ಎಲ್ಲ ಮ- ದೊಡ್ಡ ದೊಡ್ಡ ಮನೆಗಳು ಅದಾವ, ಅದ್ರಾಗೂ ಸಹಿತ ಸ್ವಲ್ಪ ಕ್ಯಾಮ್ರಾಗಳನ್ನ ಹಾಕುವಂಥ ವ್ಯವಸ್ಥೆ ಮಾಡಿದ್ರೆ ಎಲ್ಲರಿಗೂ ಒಂದ್ ಎರಡು ಕ್ಯಾಮ್ರಾ ಅದಾವ ಅಂದ್ರೆ ಅದು ಉಳ್- ಪೂರ್ತಿ ಎಲ್ಲ ಓಣಿ ಮತ್ತು ಮನಿ ಎಲ್ಲ ಸೇಫ್ ಆಗ್ತವೆ. ಈಗ ಬಾಲೆ ಹೊಸೂರು ಪಂಚಾಯತಿಗೆ ಹೇಳಿದಾಗ ಅಲ್ಲೆಲ್ಲ ಅವರು ಎಸ್ ಡಿ ನಾಲ್ಕು ಕ್ಯಾಮ್ರಾಗಳನ್ನ ಸರ್ಕಲ್ಗೆ ಹಾಕಿ ಕೊಟ್ಟಿದ್ದಾರೆ. ಅದ್ರದ್ದು ಬ್ಯಾಕಪ್ ಒ ಪಿ ಒಳಗೆ ಇರುವಂಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಎಲ್ಲ ಪಂಚಾಯತಿಗೂ ನಾವು ರಿಕ್ವೆಸ್ಟ್ ಮಾಡಿದ್ವು. ಅದರಂತೆ ಇನ್ನೂ ಎಲ್ಲೆಲ್ಲಿ ಅವಕಾಶ ಇದೆ, ಎಲ್ಲಿ ಕ್ಯಾಮ್ರಾಗಳನ್ನ ಹೆಚ್ಚಿಗೆ ಹಾಕ್ಲಿಕ್ಕೆ, ಅಲ್ಲಿ ಸ್ವಲ್ಪ ನಾವು ಆಲ್ರೆಡಿ ಕವರ್ ಮಾಡಿದ್ದೈತಿ, ನಮ್ಮಲ್ಲಿ ಇದಾವೆ ಇಲ್ಲಿ ಸುಮಾರು ಕ್ಯಾಮ್ರಾಗಳು ನಾವು ಹಾಕಿ ಬಸ್ ಸ್ಟ್ಯಾಂಡ್ ಆ ಕಡೆ ಎಲ್ಲ.